ಈ ವರ್ಷದ ಎರಡನೇ ಚಂದ್ರಗ್ರಹಣವು 2024 ಸೆಪ್ಟೆಂಬರ್ 18 ರಂದು ಪಿತೃಪಕ್ಷದ ಮೊದಲ ಶ್ರಾದ್ದದ ದಿನದಂದು ಸಂಭವಿಸುತ್ತಿದೆ. ಜ್ಯೋತಿಷಿಗಳ ಪ್ರಕಾರ ಗ್ರಹಣವು ಬೆಳಗ್ಗೆ 6:12 ರಿಂದ 10:17 ರವರೆಗೆ ಇದು 4 ಗಂಟೆ 5 ನಿಮಿಷಗಳ ಕಾಲ ನಡೆಯುತ್ತದೆ. ಅಂದು ಪೂರ್ವಭಾದ್ರಪದ ನಕ್ಷತ್ರವಿದ್ದು ಚಂದ್ರಗ್ರಹಣವು ಮೀನ ರಾಶಿಯಲ್ಲಿ ನಡೆಯುವುದು. ಗ್ರಹಣ ಗೋಚರಿಸುತ್ತಿರುವ ಪ್ರದೇಶಗಳು: ಪಶ್ಚಿಮ Europe, Pacific, Atlantic, Arctic, Mexico, ಉತ್ತರ ಅಮೆರಿಕ, ಅಲಾಸ್ಕಾ ಹೊರತುಪಡಿಸಿ, ಕೆನಡಾ, ಮಧ್ಯ ಅಮೆರಿಕ, ದಕ್ಷಿಣ ಅಮೆರಿಕಾದ ಉತ್ತರ ಭಾಗಗಳು, ವಾಯುವ್ಯ ಇಂಗ್ಲೆಂಡ್ ಮತ್ತು ಐರ್ಲೆಂಡ್. ಈ ಗ್ರಹಣ ಭಾರತದಲ್ಲಿ ಗೋಚರಿಸದ ಕಾರಣ ಇದು ಯಾವುದೇ ಧಾರ್ಮಿಕ ಮಹತ್ವವನ್ನು ಹೊಂದಿರುವುದಿಲ್ಲ ಮತ್ತು ಅದರ ಸೂತಕ ಸಮಯವನ್ನು ಪರಿಣಾಮಕಾರಿಯಾಗಿ ಪರಿಗಣಿಸುವುದಿಲ್ಲ. ಗ್ರಹಣದ ಸಮಯದಲ್ಲಿ ಯಾವುದೇ ಶುಭ ಅಥವಾ ಅಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಈ ವರ್ಷ ಪಿತೃಪಕ್ಷದ ಆರಂಭದಲ್ಲಿ ಚಂದ್ರಗ್ರಹಣ ಮತ್ತು ಕೊನೆಯ ದಿನ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅದರ ನಕಾರಾತ್ಮಕ ಪರಿಣಾಮ ಎಲ್ಲಾ ರಾಶಿಗಳ ಮೇಲೂ ಬೀರುವುದು. ಚಂದ್ರಗ್ರಹಣದ ನಂತರ ಸ್ನಾನ, ಪೂಜೆ ನಂತರ ಅನ್ನ ದಾನ ಮಾಡಿ. ಇಷ್ಟದೇವರನ್ನು ಸ್ಮರಿಸಿ. ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಗರ್ಭಿಣಿಯರು ಸೂತಕದ ಅವಧಿಯಲ್ಲಿ ಗ್ರಹಣ ಮುಗಿಯುವವರೆಗೆ ಕತ್ತರಿಸುವುದು, ಹೊಲಿಯುವುದು ಅಥವಾ ಹೊಲಿಗೆ ಹಾಕುವುದರಿಂದ ದೂರವಿರಬೇಕು ಹಾಗೂ ಗ್ರಹಣದ ಅವಧಿ ಮನೆಯಲ್ಲೇ ಉಳಿಯುವುದು ಉತ್ತಮ. ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಹತ್ತಿರದ ಅವಧಿಯಲ್ಲೇ ನಡೆಯುವುದರಿಂದ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸುವುದು ಉತ್ತಮ. ಈಗ ಮೇಷ, ವೃಷಭ, ಮಿಥುನ ಮತ್ತು ಕಟಕ ರಾಶಿಯವರಿಗೆ ಏನೇನು ಫಲ ತಿಳಿಯೋಣ. ಮೇಷರಾಶಿ. ಚಂದ್ರಗ್ರಹಣ ಮೇಷರಾಶಿಯ 12ನೇ ಮನೆಯಲ್ಲಿ ನಡೆಯುತ್ತಿದ್ದು, ಈ ರಾಶಿಯವರು ತಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು. ಕುಟುಂಬದಲ್ಲಿ ಸೌಖ್ಯ ಕಮ್ಮಿಯಾಗುವುದು, ಅಸುರಕ್ಷತೆಯ ಭಾವನೆ ಬರಬಹುದು. ಮಕ್ಕಳಿಂದ ತಂದೆ ತಾಯಿಗೆ ನೋವಾಗುವಂತಹ ಸಂದರ್ಭಗಳು ಬರುತ್ತೆ. ಈ ರಾಶಿಯವರ ಮಕ್ಕಳ ಆರೋಗ್ಯದಲ್ಲಿ ಕೂಡ ಏರುಪೇರುಗಳಾಗುವ ಸಂಭವವಿದೆ. ಈ ಸಮಯದಲ್ಲಿ ತಾಯಿಯ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. 12ನೇ ಮನೆ ಖರ್ಚಿನ ಭಾವ ಈ ರಾಶಿಯವರೇ ಆಗಬಹುದು ಅಥವಾ ಅವರ ಕುಟುಂಬದವರಿಗೆ ಆಸ್ಪತ್ರೆಗೆ ಹೋಗುವಂತ ಸಂದರ್ಭಗಳು ಬರಬಹುದು. ಅದರಿಂದ ಆಸ್ಪತ್ರೆ ಖರ್ಚುಗಳು ಬರೋ ಸಾಧ್ಯತೆ ಇದೆ. ಅನಗತ್ಯವಾಗಿ ಖರ್ಚುಗಳು ಕೂಡ ಇರೋದ್ರಿಂದ ಯೋಚಿಸಿ ಖರೀದಿ ಮಾಡಿ. ಮಾನಸಿಕ ಖಿನ್ನತೆಯಿಂದ ನಿದ್ರಾಭಂಗವಾಗುತ್ತೆ. ತಾಯಿ ಅಥವಾ ತಾಯಿ ಸಮಾನರ ಜೊತೆ ಮನಸ್ತಾಪಗಳು ಬರುವ ಸಾಧ್ಯತೆ ಇದೆ. ನೀವು ಮಾತಾಡುವಾಗ ಆಡುವ ಮಾತಿನ ಮೇಲೆ ನಿಗಾ ಇರಲಿ. ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಜಾಗ್ರತೆ ವಹಿಸಿ ಹೊರಗಡೆ ಬರದೆ ಗ್ರಹಣದ ಸಮಯದಲ್ಲಿ ಮನೆಯಲ್ಲೇ ಉಳಿಯಿರಿ. ಗ್ರಹಣಾನಂತರ ಸ್ನಾನ ಪೂಜೆಗಳನ್ನು ಮಾಡಿಕೊಳ್ಳಿ. ಪರಿಹಾರ: ಮನಸ್ಸನ್ನು ಸ್ಥಿಮಿತದಲ್ಲಿಡಲು ಧ್ಯಾನ ಮಾಡಿ. ಅವಶ್ಯಕತೆ ಇರುವವರಿಗೆ ಅನ್ನದಾನ ಮಾಡಿ. ಶಿವನ ದರ್ಶನ ಮಾಡಿಕೊಳ್ಳಿ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಗ್ರಹಣ 11ನೇ ಮನೆಯಲ್ಲಿ ನಡೀತಾ ಇದ್ದು ಸ್ವಲ್ಪ ಶುಭ ಫಲವನ್ನು ಕಾಣಬಹುದು.
ನೀವು ಅಂದುಕೊಂಡಂತೆ ಕೆಲಸಗಳಲ್ಲಿ ಯಶಸ್ಸು ದೊರೆಯುತ್ತೆ, ಆದರೆ ತಡವಾಗಿ ಆಗೋ ಸಾಧ್ಯತೆ ಇದೆ. ಭೋಗ ವಸ್ತುಗಳ ಖರೀದಿ ಮತ್ತೆ ಅದರಿಂದ ಸಂತೋಷವನ್ನು ಕೂಡ ಪಡೆಯುತ್ತೀರಾ. ನಿಮ್ಮ ಮಿತ್ರರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಡಿಜಿಟಲ್ ಮಾರ್ಕೆಟಿಂಗ್ ಕೆಲಸ ನಿರ್ವಹಿಸುತ್ತಿರುವವರಿಗೆ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. ವಿದೇಶಿ ಸಂಬಂಧಿ ವಿಷಯಗಳಲ್ಲಿ ತೊಂದರೆ ಕಂಡುಬರಬಹುದು. ಕುಟುಂಬದವರ ಆರೋಗ್ಯದಲ್ಲಿ ತೊಂದರೆಗಳು ಬರೋ ಸಾಧ್ಯತೆ ಇರೋದ್ರಿಂದ ಅದರ ಬಗ್ಗೆ ಗಮನವಹಿಸಿ. ಈ ರಾಶಿಯವರು ನಿಮ್ಮ ಕಾಲುಗಳ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸುವುದು ಉತ್ತಮ. ನಿಮ್ಮ ವಾಹನಗಳಲ್ಲಿ ಕೂಡ ಸ್ವಲ್ಪ ಸಮಸ್ಯೆ ಕಂಡುಬರುವ ಸಾಧ್ಯತೆಯಿದೆ. ಗರ್ಭಿಣಿ ಸ್ತ್ರೀಯರು ಗ್ರಹಣದ ಸಮಯದಲ್ಲಿ ಮನೆಯಲ್ಲೇ ಉಳಿಯಿರಿ. ಪರಿಹಾರ: ಅನ್ನದಾನ ಮಾಡಿ, ದುರ್ಗಾದೇವಿ ಪೂಜೆ ಅಥವಾ ದೇವಿ ಮಂತ್ರ ಪಠಿಸುವುದು ಉತ್ತಮ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಚಂದ್ರಗ್ರಹಣ 10ನೇ ಮನೆಯಾದ ಕೆರಿಯರ್ ಹೌಸ್ನಲ್ಲಿ ನಡೆಯುತ್ತೆ. ಹಾಗಾಗಿ ಕೆಲಸದ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ತಿಂಗಳು ಮುಗಿಯೋ ತನಕ ತೆಗೆದುಕೊಳ್ಳದಿರುವುದು ಉತ್ತಮ. ಕೆಲಸ ಬಿಡುವುದಾಗಲಿ ಅಥವಾ ಹೊಸ ಜಾಬ್ಗೆ ಅಪ್ಲೈ ಮಾಡೋದು ಬೇಡ. ಪ್ರಯಾಣ ಯೋಗವಿದೆ. ವಿದೇಶದಲ್ಲಿ ನೌಕರಿ ನಿರ್ವಹಿಸುತ್ತಿರುವವರಿಗೆ ಸಂಬಳ ಹೆಚ್ಚಾಗುವುದು. ಕೆಲಸದ ಸ್ಥಳದಲ್ಲಿ ನೀವು ಆಡೋ ಮಾತಿನ ಮೇಲೆ ನಿಗಾ ಇರಲಿ, ಇಲ್ದಿದ್ರೆ ಸಮಸ್ಯೆಗಳಾಗುವುದು. ಸರ್ಕಾರದಿಂದ ಅಥವಾ ಅಧಿಕಾರಿಗಳ ಬಳಿ ಎಚ್ಚರದಿಂದ ನಿರ್ವಹಿಸಿ. ಈ ರಾಶಿಯವರ ತಂದೆಯವರಿಗೆ ಸಮಸ್ಯೆ ಆಗಬಹುದು. ನಿಮ್ಮ ಸಂಗಾತಿಯಿಂದ ದೂರ ಆಗುವ ಸಂಭವ ಇದೆ. ಹಾಗಂತ ಮಾತ್ರಕ್ಕೆ ಏನೋ ಕೆಟ್ಟದಾಗಿ ದೂರ ಆಗ್ತೀರಾ ಅಂತ ಅಲ್ಲ, ಮತ್ತಿತರ ವಿಷಯಗಳಾಗಿರಬಹುದು. ಅಂದರೆ ಟ್ರಾನ್ಸ್ಫರ್, ಕೆಲಸ ನಿಮಿತ್ತ ಪ್ರಯಾಣವಾಗಿರಬಹುದು. ಪರಿಹಾರ: ಅನ್ನದಾನ ಮಾಡಿ, ಗಣೇಶ ಮಂತ್ರ ಪಠಿಸಿ, ಸಾಧ್ಯವಾದರೆ ಗ್ರಹಣದ ಸಮಯದಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಳ್ಳಿ. ಕರ್ಕ ರಾಶಿ. ಕರ್ಕ ರಾಶಿಯವರಿಗೆ 9ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಗ್ರಹಣ ನಡೆಯುತ್ತಿದ್ದು, ನಿಮಗೆ ಭಾಗ್ಯ ಸಹಕರಿಸುತ್ತಿಲ್ಲ, ಎಲ್ಲ ವಿಷಯದಲ್ಲೂ ಅಡಚಣೆಗಳು ಬರುತ್ತಿದೆಯಲ್ಲ ಅಂತ ಅನ್ನಿಸಬಹುದು. ಇದರಿಂದ ಮಾನಸಿಕವಾಗಿ ಕುಗ್ಗಬಹುದು. ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತವೆ. ಅಸಂತೋಷ ಮತ್ತೆ ಅಸುರಕ್ಷಿತ ಭಾವನೆಯೂ ಮೂಡುತ್ತೆ. ಇದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ತಾಯಿಯ ವರ್ತನೆಯಲ್ಲಿ ವಿಪರೀತಗಳನ್ನ ಕಾಣ್ತೀರಾ, ಅಂದ್ರೆ ಅವರು ಕೋಪತಾಪವನ್ನ ಹೆಚ್ಚಿಗೆ ತೋರಿಸಬಹುದು. ತಂದೆಗೆ ಆರೋಗ್ಯ ಅಥವಾ ಇತರೆ ಸಮಸ್ಯೆ ಬರಬಹುದು. ದೂರದಿಂದ ಶುಭ ಸುದ್ದಿ ಕೇಳಿ ಬರಬಹುದು. ವಿದೇಶದಲ್ಲಿ ಕೆಲಸ ಸಿಗುವ ಸಾಧ್ಯತೆ ಇದೆ. ವಿದೇಶ ಪ್ರಯಾಣ ಯೋಗವೂ ಇದೆ. ಆದರೆ ಪೂರ್ವಾಪರ ನೋಡಿ ನಂತರ ಪ್ರಯಾಣ ಮಾಡಿ. ವಾಹನ ಯೋಗವಿದೆ. ದೂರ ಪ್ರಯಾಣಗಳನ್ನು ಈ ಸಮಯದಲ್ಲಿ ತಪ್ಪಿಸಿ, ಅಂದರೆ ಗ್ರಹಣದ ವಾರಕ್ಕೆ ಮುಂಚೆ ಮತ್ತು ಗ್ರಹಣದ ಒಂದು ವಾರದ ನಂತರ. ಪರಿಹಾರ: ಅನ್ನದಾನ ಮಾಡಿ, ಶಿವನ ಮಂತ್ರವನ್ನು ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.